ಹಾಗೆ ಇನ್ನೊಂದು ಬಹಳ ಕಷ್ಟದ ಕೆಲಸ ಯಾವುದಾದ್ರು ಇದ್ರೆ ಅದು ಪ್ರಶಸ್ತಿಗೆ ಪುರಸ್ಕೃತರನ್ನ ಆಯ್ಕೆ ಮಾಡುವುದು. ಅತಿ ಹೆಚ್ಚು ಲಾಬಿ ನಡೆಯುವಂಥದ್ದು ಕೂಡ ಮಂತ್ರಿ ಪಟ್ಟಕ್ಕಾಗಿ, ಹಾಗೆ ಅತಿ ಹೆಚ್ಚು ಲಾಬಿ ನಡೆಯುವಂಥದ್ದು ಪ್ರಶಸ್ತಿಗಾಗಿ. ಸಾಧನೆ ಮಾಡಿದವರಿಗೆ ಪ್ರಶಸ್ತಿಯನ್ನು ಕೊಡ್ತಾರೆ, ಆದರೆ ಪ್ರಶಸ್ತಿಯನ್ನ ಪಡೆಯುವುದೇ ಒಂದು ದೊಡ್ಡ ಸಾಧನೆ ಅಂತ. 70 ವರ್ಷ, 80 ವರ್ಷ, 90 ವರ್ಷ ಲತಾ ರಾಜಶೇಖರ್ ಅವರು ಇಲ್ಲಿದ್ದಾರೆ. ಬಹಳ ದೊಡ್ಡ ಸಾಧನೆಯನ್ನ ಮಾಡಿರ್ತಾರೆ, ಆದರೆ ಯಾರೂ ಕೂಡ ಅವರನ್ನು ಗುರುತಿಸುವುದಿಲ್ಲ. ಹೀಗಾಗಿ ನನ್ನ ದೃಷ್ಟಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಪ್ರಶಸ್ತಿ ಪಡೆಯೋದೇ ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟಿದೆ. ಸುಮಾರು ಒಂದು 7-8 ವರ್ಷಗಳ ಹಿಂದೆ ಅಥವಾ ಒಂದು 10 ವರ್ಷಗಳ ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರ 130 ಜನರಿಗೆ ಪ್ರಶಸ್ತಿಯನ್ನು ಕೊಟ್ಟಿತ್ತು, ರಾಜ್ಯೋತ್ಸವ ಪ್ರಶಸ್ತಿ. ಅದರಲ್ಲಿ ಯಾರ್ಯಾರಿಗೆಲ್ಲ ಪ್ರಶಸ್ತಿಯನ್ನು ಕೊಟ್ಟಿದ್ರು. ನಾವು ಅವಾಗ ಒಂದು ಹೆಡ್ಲೈನ್ ಹಾಕಿದ್ವಿ, 130 ಜನರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಅರ್ಹರಿಗೆ ಮುಂದಿನ ಬಾರಿ ಅಂತ. ಅಂದ್ರೆ ನಮ್ಮ ಪ್ರಶಸ್ತಿ ಇವತ್ತು ಆ ಮಟ್ಟಕ್ಕೆ ಬಂದಿದೆ. ಕೆಲವು ಸಲ ಪ್ರಶಸ್ತಿ ಪುರಸ್ಕೃತರನ್ನ ಅನುಮಾನದಿಂದ ನೋಡುವಂತ ಒಂದು ಸಂದರ್ಭವೂ ಕೂಡ ಬಂದಿದೆ. ಇವರು ಎಷ್ಟು ಲಾಬಿ ಮಾಡಿ ಪ್ರಶಸ್ತಿಯನ್ನ ಪಡ್ಕೊಂಡಿರಬಹುದು. ಪ್ರಶಸ್ತಿಗಳಲ್ಲಿ ಪ್ರಶಸ್ತಿಯನ್ನ ಪಡ್ಕೊಂಡವರು ಮತ್ತು ಪ್ರಶಸ್ತಿಯನ್ನ ಹೊಡ್ಕೊಂಡವರು ಅನ್ನುವಂತ ಎರಡು ವರ್ಗಗಳಿದೆ. ಇವತ್ತು ಹೊಡ್ಕೊಳ್ಳೋದೇ ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟಿದೆ. ಈ ಪ್ರಶಸ್ತಿಯ ಗೀಳು ಕೇವಲ ನಮ್ಮ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಅಥವಾ ನಮ್ಮ ದೇಶಕ್ಕೆ ಅಷ್ಟೇ ಅಲ್ಲ. ಅಮೆರಿಕದ ಅಧ್ಯಕ್ಷರು ಈ ವರ್ಷ ಎಷ್ಟು ಲಾಬಿ ಮಾಡಿದ್ರು ಅನ್ನುವಂಥದ್ದನ್ನ ನಾವು ನೋಡಿದೀವಿ. ವಿಶ್ವಸಂಸ್ಥೆ ಒಂದು ಮಾತ್ರ ಈ ಸಲ ಒಂದು ನಿರ್ಣಯವನ್ನು ಸ್ವೀಕರಿಸಲಿಲ್ಲ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಕೊಡಬೇಕು ಅಂತ. ಪಾಕಿಸ್ತಾನ ಸರ್ಕಾರ ಒಂದು ನಿರ್ಧಾರವನ್ನು ತಗೊಂಡಿತು, ಇಸ್ರೇಲ್ ಸರ್ಕಾರ ತಗೊಂಡಿತು. 41 ದೇಶಗಳು ಟ್ರಂಪ್ ಅವರಿಗೆ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಹೇಳಿ ಮಸಲತ್ತನ್ನ ಮಾಡಿದ್ರು. ಆದರೆ ಪುಣ್ಯವಶಾತ್ ಅವರಿಗೆ ಆ ಪ್ರಶಸ್ತಿ ಸಿಗಲಿಲ್ಲ, ಆ ಪ್ರಶಸ್ತಿಯ ಗೌರವ ಉಳ್ಕೊಳ್ತು ಅಂತ. ನಾವು ಇಲ್ಲಿ ಇವತ್ತು ಆಯ್ಕೆ ಮಾಡಿದಂತಹ 10 ಜನ ಇವರು ಯಾರು ಪ್ರಶಸ್ತಿ ವಿಜೇತರಲ್ಲ ಅಂತ.
ನಿಮಗೆ ಪ್ರಶಸ್ತಿ ಅಂದ್ರೆ ಅವಾರ್ಡ್ ವಿನ್ನರ್ಸ್ ಮತ್ತು ಅವಾರ್ಡ್ ರಿಸಿಪಿಯೆಂಟ್ಸ್, ಇದರ ಮಧ್ಯೆ ಸಾಕಷ್ಟು ವ್ಯತ್ಯಾಸ ಇದೆ. ನಿಮಗೆ ವಿಜೇತರು ಅಂತಂದ್ರೆ ಅದೊಂದು ರೀತಿ ಪೈಪೋಟಿ ಮಾಡಿ ಗೆದ್ದವರು ಅಂತ ಆಗುತ್ತೆ. ಹತ್ತಾರು ಜನರ ಮಧ್ಯದಲ್ಲಿ ಪೈಪೋಟಿ ಮಾಡಿ ಗೆದ್ದವರಿಗೆ ವಿಜೇತರು. ಇವರು ಪ್ರಶಸ್ತಿಗೆ ಭಾಜನರು ಅಥವಾ ಪ್ರಶಸ್ತಿಗೆ ಪುರಸ್ಕೃತರು. ಇವರು ಎಂದೂ ಕೂಡ ಪೈಪೋಟಿ ಮಾಡಿದವರಲ್ಲ. ರಮಣಶ್ರೀ ಶರಣ ಪ್ರಶಸ್ತಿ ಅತ್ಯಂತ ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ ಕೊಡಮಾಡ್ತಾ ಬಂದಿರುವಂತಹ ಒಂದು ಪ್ರತಿಷ್ಠಿತವಾದಂತಹ ಒಂದು ಪ್ರಶಸ್ತಿ. ರಾಜ್ಯೋತ್ಸವ ನಡೆದು ಪ್ರತಿ ವರ್ಷ ಒಂದು 17-18 ದಿವಸಗಳ ನಂತರ ನಾವು ಈ ಪ್ರಶಸ್ತಿಯನ್ನ ಕೊಡ್ತೇವೆ ನಾವು. ಈ ಪ್ರಶಸ್ತಿಗೆ ಯಾರೂ ಕೂಡ ಅರ್ಜಿಯನ್ನ ಹಾಕಬೇಕಾಗಿಲ್ಲ, ಯಾರೂ ಕೂಡ ಲಾಬಿಯನ್ನ ಮಾಡಬೇಕಾಗಿಲ್ಲ. ಈ ಪ್ರಶಸ್ತಿ ಘೋಷಣೆ ಆಗುವ ತನಕ ಪ್ರಶಸ್ತಿ ಪಡೆದವರಿಗೆ ಗೊತ್ತೇ ಇರೋದಿಲ್ಲ. ನಿಮಗೆ ಪ್ರಶಸ್ತಿ ಬಂದಿದೆ ಅಂತೇಳಿ ಹೇಳಿದ ನಂತರ ಮಾತ್ರ ಅವರಿಗೆ ಗೊತ್ತಾಗುತ್ತೆ. ನಾವು ರಾಜ್ಯದ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಂದ, ಬೇರೆ ಬೇರೆ ಪ್ರಾಜ್ಞರಿಂದ, ವಿದ್ವಾಂಸರಿಂದ, ವಿಷಯ ಪರಿಣಿತರಿಂದ ಅವರನ್ನ ವೈಯಕ್ತಿಕವಾಗಿ ಸಂಪರ್ಕ ಮಾಡಿ ಅವರಿಂದ ಹೆಸರುಗಳನ್ನ ತಗೊಂಡು ಈ ಪ್ರಶಸ್ತಿಗೆ 4 ಕ್ಯಾಟಗರಿ ಇದೆ, 4 ವರ್ಗ ಇದೆ. ಪ್ರತಿ ವರ್ಗದಲ್ಲೂ ಕೂಡ ಹತ್ತಾರು ಹೆಸರುಗಳು ಬಂದಾಗ ಪ್ರತಿ ಹೆಸರನ್ನ ಬಗ್ಗೆಯೂ ಕೂಡ ಸಾಕಷ್ಟು ಚರ್ಚೆ ಮಾಡಿ, ಈಗಾಗಲೇ ಸೋಮಶೇಖರ್ ಅವರು ಹೇಳಿದರು, ಇದರಲ್ಲಿ ಗೋರೂಚ ಅವರ ಮಾರ್ಗದರ್ಶನದಲ್ಲಿ ಷಡಕ್ಷರಿ ಅವರು, ಸೋಮಶೇಖರ್ ಅವರು, ನಾನು, ರವಿ ಹೆಗಡೆ ಅವರು ಮತ್ತು ಮನು ಬಳಿಗಾರ್ ಅವರು, ಇವರ ಈ ಆಯ್ಕೆ ಸಮಿತಿಯಲ್ಲಿ ಈ ಸಲ ನಾವು 4 ಸಲ ಸಭೆಯನ್ನ ಸೇರಿ ಪ್ರತಿ ಹೆಸರಿನ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ಮಾಡಿ ಈ ಪ್ರಶಸ್ತಿ ಪುರಸ್ಕೃತರನ್ನ ನಾವು ಆಯ್ಕೆ ಮಾಡಿರುವಂಥದ್ದು. ಇದರಲ್ಲಿ ನಾವು ಯಾವುದೇ ಜಾತಿಯನ್ನ ನಾವು ನೋಡಿಲ್ಲ, ಯಾವುದೇ ಪ್ರದೇಶವನ್ನ ನಾವು ನೋಡಿಲ್ಲ. ನಿಮಗೆ ಬೇರೆ ಪ್ರಶಸ್ತಿಗಳು ಅಥವಾ ಈಗಾಗಲೇ ನಾನು ಹೇಳಿದ ಹಾಗೆ ಸಚಿವ ಸಂಪುಟವನ್ನ ವಿಸ್ತರಣೆ ಮಾಡುವಾಗ ನಿಮ್ಮ ಜಾತಿ, ಪ್ರದೇಶ, ಜಿಲ್ಲೆ ಇದೆಲ್ಲ ಸಂಗತಿಗಳನ್ನು ಕೂಡ ನೋಡ್ತಾರೆ. ಆದರೆ ನಾವು ಪರಿಗಣಿಸಿರುವಂಥದ್ದು ಕೇವಲ ಒಂದೇ ಒಂದು ಸಂಗತಿ, ಅದು ಮೆರಿಟ್. ಮೆರಿಟಿಗೆ ಮಾತ್ರ ಕೊಡಬೇಕು ಅನ್ನುವಂಥ ಒಂದು ಕಾರಣದಿಂದ ಈ ಸಲ 10 ಜನರನ್ನ ನಾವು ಆಯ್ಕೆ ಮಾಡಿದ್ದೇವೆ. ಬಹುಶಃ ಅವರ ಪರಿಚಯವನ್ನ ನೋಡಿದರೆ ಅವರು ಈ ಪ್ರಶಸ್ತಿಗೆ ಸಂಪೂರ್ಣವಾಗಿ ಭಾಜನರಾಗ್ತಾರೆ ಅನ್ನುವಂಥ ಮಾತನ್ನ ನಾನು ಮಾತ್ರ ಅಲ್ಲ, ನೀವು ಕೂಡ ಒಪ್ಪುತ್ತೀರಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಶಸ್ತಿ ಪುರಸ್ಕೃತರಿಗೆ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.